Praise the Lord.
Praise the Lord.
Praise the Lord.
Praise the Lord.
ಪ್ರಭು ಯೇಸುವಿನಲ್ಲಿ ನನ್ನ ಪ್ರಿಯ ಸಹೋದರ ಸಹೋದರಿಯರೇ, ದೇವರ ಮಕ್ಕಳೇ, ದೇವರು ನಮ್ಮನ್ನು ಪ್ರೀತಿಸುತ್ತಾರೆ. ದೇವರು ಪ್ರತಿಯೊಬ್ಬರನ್ನ ಈ ಬೆಳಗಿನ ಜಾವದಲ್ಲಿ ಪ್ರೀತಿಸಿ ಸಂಧಿಸುವ ಸಮಯವಾಗಿದೆ. ಈ ಚಿಂತನೆಯಲ್ಲಿ ನಾವು ಒಂದಾಗುತ್ತಾ ಇದ್ದೇವೆ. ಈ ಚಿಂತನೆ ಅತಿ ಶ್ರೇಷ್ಠವಾದದ್ದು. ಪ್ರತಿದಿನ ಈ ಚಿಂತನೆ ನಮ್ಮನ್ನು ದೇವರ ಬಳಿಗೆ ಕರೆದುಕೊಂಡು ಹೋಗುವಂತಹ ಚಿಂತನೆಯಾಗಿದೆ. ಪ್ರಿಯರೇ, ನಾವು ಈ ಲೋಕವನ್ನು ಪ್ರೀತಿಸ್ತಾ ಇದ್ದೇವೆ. ಈ ಲೋಕದಲ್ಲಿರುವಂತಹ ವಸ್ತುಗಳನ್ನು ಪ್ರೀತಿಸ್ತಾ ಇದ್ದೇವೆ. ಈ ಲೋಕದಲ್ಲಿರುವಂತಹ ವ್ಯಕ್ತಿಗಳನ್ನ ಪ್ರೀತಿಸ್ತಾ ಇದ್ದೇವೆ. ನಮ್ಮ ಕುತ್ತಿಗೆಯಲ್ಲಿ, ಕೈ ಕಾಲುಗಳಲ್ಲಿರುವಂತಹ ಬಂಗಾರವನ್ನು ಪ್ರೀತಿಸ್ತಾ ಇದ್ದೇವೆ. ನಮಗಿರುವಂತಹ ಮನೆಯನ್ನು ಪ್ರೀತಿಸ್ತಾ ಇದ್ದೇವೆ. ನಮ್ಮಲ್ಲಿರುವಂತಹ ಹಣವನ್ನು ಪ್ರೀತಿಸ್ತಾ ಇದ್ದೇವೆ. ಹಾಗೂ ನಮ್ಮ ಸೌಂದರ್ಯವನ್ನು ನೋಡಿ ನಮ್ಮನ್ನು ಪ್ರೀತಿಸ್ತಾ ಇದ್ದೇವೆ. ಎಷ್ಟು ಚೆನ್ನಾಗಿ ಕಾಣ್ತೇನೆ ಎಂಬುದಾಗಿ ಕನ್ನಡಿಯ ಮುಂದೆ ನಿಂತುಕೊಂಡು ತಲೆಬಾಚಿ ನಾವು ಏನೆಲ್ಲಾ ಸೌಂದರ್ಯ ವರ್ಧಕಗಳನ್ನು ಹಾಕಿ ಹಾಕಿ ನಾನು ಚಂದ ಕಾಣುತ್ತಾನ, ಚಂದ ಕಾಣುತ್ತೇನೆ ಎಂಬುದಾಗಿ ನಾವು ಸಂತೋಷಿಸುತ್ತೇವೆ. ಇನ್ನೊಬ್ಬರನ್ನ ಕೇಳ್ತೇವೆ, ನಾನು ಚಂದ ಕಾಣುತ್ತೇನೆ ಎಂಬುದಾಗಿ. ಇನ್ನೊಬ್ಬರು ಏನು ತುಂಬಾ ಸೂಪರ್ ಆಗಿ ಕಾಣ್ತೀಯ ಅಂದ್ರೆ ಇನ್ನೂ ಸಂತೋಷ ನಮಗೆ, ಇನ್ನೂ ಸಂತೋಷ ನಮಗೆ. ಅದರಲ್ಲೂ ಒಂದು ವಿವಾಹವಾಗಬಹುದು, ಒಂದು ಕಾರ್ಯಕ್ರಮವಾಗಬಹುದು, ಬ್ಯೂಟಿ ಪಾರ್ಲರ್ನ ಹುಡುಕಿ ಹೋಗ್ತಾರೆ. ಹೋಗುವಾಗ ಏನೋ ಮಂಕು ಮಂಕಾಗಿ ಹೋಗ್ತಾರೆ. ಆ ಬ್ಯೂಟಿ ಪಾರ್ಲರ್ಗೆ ಹೋಗಿ ಅಲ್ಲಿ ಮುಖ ತಿಕ್ಕಿ ಉಜ್ಜಿ ಏನೆಲ್ಲಾ ಮಾಡಿ ಹೊರಗೆ ಬರುವಾಗ ಸೂಪರ್ ರೀ, ಸೂಪರ್ ಆಗಿ ಕಾಣ್ತಾರೆ ಅಂತ ಹೇಳಿದ ತಕ್ಷಣ ನಮಗೆ ಆನಂದವೂ ಆನಂದ. ರಸ್ತೆಯಲ್ಲಿ ನಡೆಯುವಾಗ ಆಹಾ ಕೇಂಕರಿಸಿ ಆ ಸೌಂದರ್ಯವನ್ನು ಪ್ರಕಟಿಸುತ್ತಾ ನಾವು ಹೊರಗೆ ಬರುತ್ತೇವೆ. ಹಾಗೆ ವಸ್ತ್ರಗಳನ್ನು ಧರಿಸುವಾಗ, ಶೂಟನ್ನು ಧರಿಸುವಾಗ, ಬೂಟನ್ನು ಧರಿಸುವಾಗ ನಮ್ಮದೇ ಆದಂತಹ ಒಂದು ಸಂತೋಷ. ನೀವು ತುಂಬಾ ಚೆನ್ನಾಗಿ ಕಾಣುತ್ತೀರಿ ಎಂಬುದಾದರೆ ನಮಗೆ ತುಂಬಾ ಸಂತೋಷ. ಪ್ರಿಯ, ಇದು ಲೋಕದ ಚಿಂತನೆ. ಆದರೆ ದೇವರ ದೃಷ್ಟಿಯಲ್ಲಿ ನಾನು ಸೌಂದರ್ಯವುಳ್ಳವಳಾಗಿದ್ದೇನಾ, ಸೌಂದರ್ಯವುಳ್ಳವನಾಗಿದ್ದೇನಾ ಎಂಬುದನ್ನು ನಾವು ಚಿಂತಿಸಬೇಕು. ನಾನು ಯಾವಾಗ ಸೌಂದರ್ಯವುಳ್ಳವಳಾಗಿರುತ್ತೇನೆ, ಸೌಂದರ್ಯವುಳ್ಳವನಾಗಿರುತ್ತೇನೆ? ಇದು ಇಂದಿನ ನಮ್ಮ ಚಿಂತನೆ. ನಾನು ಯಾವಾಗ ಸೌಂದರ್ಯವುಳ್ಳವನಾಗಿದ್ದೇನೆ, ಯಾವಾಗ ನಾನು ಸೌಂದರ್ಯವುಳ್ಳವಳಾಗುತ್ತೇನೆ? ಪ್ರಿಯರೇ, ನಾನು ಯಾವಾಗ ಸೌಂದರ್ಯವುಳ್ಳವನಾಗುತ್ತೇನೆ ಅಂದರೆ ನಾನು ದೇವರ ಆಜ್ಞೆಗಳನ್ನ ಪಾಲಿಸುವಾಗ, ದೇವರ ಆಜ್ಞೆಗಳನ್ನ ಕೈಗೊಳ್ಳುವಾಗ, ನಾನು ಪರರನ್ನು ಪ್ರೀತಿಸುವಾಗ ಸೌಂದರ್ಯವುಳ್ಳವನಾಗ್ತೇನೆ. ಪರರನ್ನ ಕ್ಷಮಿಸುವಾಗ ಸೌಂದರ್ಯವುಳ್ಳವನಾಗ್ತೇನೆ. ಪರರನ್ನ ಸಹಿಸುವಾಗ ನಾನು ಸೌಂದರ್ಯವುಳ್ಳವನಾಗ್ತೇನೆ. ಪರರನ್ನ ನಾನು ಸೇವೆ ಮಾಡುವಾಗ ನಾನು ಅತಿ ಸೌಂದರ್ಯವುಳ್ಳವನಾಗ್ತೇನೆ. ಯಾವಾಗ ದೇವರ ವಾಕ್ಯವನ್ನ ನಾನು ಮತ್ತು ನೀವು ಆಲಿಸುವುದು ಮಾತ್ರವಲ್ಲದೆ ಪಾಲಿಸ್ತೇವೋ, ಆಗ ನಾವು ಸೌಂದರ್ಯವುಳ್ಳವರಾಗ್ತೇವೆ ಪ್ರಿಯರೇ. ಹೌದು, ನಿನ್ನ ಗಂಡನನ್ನು ನೀನು ಪ್ರೀತಿಸುವಾಗ ನೀನು ಸೌಂದರ್ಯವುಳ್ಳವಳು. ನಿನ್ನ ಹೆಂಡತಿಯನ್ನು ನೀನು ಪ್ರೀತಿಸುವಾಗ ಸೌಂದರ್ಯವುಳ್ಳವಳು. ಯೋಚಿಸು ನನ್ನ ಸಹೋದರ ಸಹೋದರಿ, ನಿನ್ನ ನೆರೆಯವರನ್ನು ಪ್ರೀತಿಸುವಾಗ, ಒಬ್ಬ ಭಿಕ್ಷುಕನನ್ನು ಪ್ರೀತಿಸುವಾಗ, ಒಬ್ಬ ಅಂಗವಿಕಲನನ್ನು ಪ್ರೀತಿಸುವಾಗ, ಒಬ್ಬ ರಸ್ತೆಯ ಬಗ್ಗಲಲ್ಲಿ ಕುಳಿತು ಅಮ್ಮ ಅಪ್ಪ ಎಂದು ಕರೆಯುವನನ್ನು ಪ್ರೀತಿಸುವಾಗ ನೀನು ಸೌಂದರ್ಯವುಳ್ಳವಳು, ಸೌಂದರ್ಯವುಳ್ಳವನು. ಅಥವಾ ನಿನ್ನ ಮುಂದೆ ಪಾಪ ಮಾಡುವಂತಹ ವ್ಯಕ್ತಿಯನ್ನ, ವ್ಯಭಿಚಾರ ಮಾಡುವ ವ್ಯಕ್ತಿಯನ್ನ, ಕುಡುಕನನ್ನ, ಅಥವಾ ರಸ್ತೆಯಲ್ಲಿ ಬಿದ್ದುಕೊಂಡಿರುವವನನ್ನು ನೀನು ಬಡಿದು ಎಬ್ಬಿಸಿ ಅವನನ್ನು ಪ್ರೀತಿಸುವಾಗ, ನಿನ್ನ ನೆರೆಯವರನ್ನು ನೀನು ಪ್ರೀತಿಸುವಾಗ, ದೂಷಿಸದೆ ನಿಂದಿಸದೆ ಪ್ರೀತಿಸುವಾಗ ನೀನು ಸೌಂದರ್ಯವುಳ್ಳವಳು, ಸೌಂದರ್ಯವುಳ್ಳವನು. ಹೌದು ನನ್ನ ಸಹೋದರನೇ ಸಹೋದರಿಯೇ, ಏಕೆಂದರೆ ನಾನು ದೇವರ ಆಜ್ಞೆಗಳನ್ನು ಪಾಲಿಸುವುದಾದರೆ ಮಾತ್ರನೇ ಸೌಂದರ್ಯವುಳ್ಳವನಾಗಿರಲು ಸಾಧ್ಯ. ಈ ಲೋಕದ ದೃಷ್ಟಿಯಲ್ಲಿ ವಸ್ತ್ರಗಳಿಂದ ಸೌಂದರ್ಯವನ್ನು ಪಡ್ಕೊಳ್ಬಹುದು, ಸೌಂದರ್ಯವರ್ಧಕ ಸಾಧಕರಿಂದ ನಾನು ಸೌಂದರ್ಯವನ್ನು ಪಡೆದುಕೊಳ್ಳಬಹುದು, ಅಥವಾ ನನ್ನ ಶ್ರೀಮಂತಿಕೆಯಿಂದ ನಾನು ಸೌಂದರ್ಯವನ್ನು ಪಡೆದುಕೊಳ್ಳಬಹುದು. ಆದರೆ ಅದಾವುದು ಶಾಶ್ವತವಲ್ಲ, ಅದೆಲ್ಲವೂ ನಶಿಸುವಂಥದ್ದು. ನೋಡಿ, ಈ ಕೊಳಲ ದನಿಯನ್ನು ನಾವು ಕೇಳುತ್ತಾ ಇದ್ದೇವೆ. ಈ ಕೊಳಲ ದನಿ ಎಷ್ಟು ಮಧುರವಾದದ್ದು, ಎಷ್ಟು ಆಕರ್ಷಣೀಯವಾದದ್ದು, ಎಷ್ಟು ಮನತುಂಬಿಸುವಂಥದ್ದು, ಈ ಚಿಂತನೆಗೆ ಒಂದು ಮೆರುಗನ್ನು ತರುವಂಥದ್ದು, ನಮ್ಮನ್ನು ಈ ವಾಕ್ಯದೆಡೆಗೆ ಕೇಂದ್ರೀಕರಿಸುವಂಥದ್ದಾಗಿದೆ. ಹೀಗೆ ನಾವು ಸಹ ಈ ಕೊಳಲ ದನಿಯಂತೆ ಕೇಂದ್ರೀಕೃತವಾಗಬೇಕು ಪರರ ಬಾಳಿನಲ್ಲಿ, ಪರರ ಜೀವಿತದಲ್ಲಿ. ಕೇವಲ ನಾನು ಪ್ರೀತಿಸುತ್ತೇನೆ, ಕ್ಷಮಿಸುತ್ತೇನೆ ಎಂದು ಬಾಯಿ ಮಾತಿನಲ್ಲಿ ಹೇಳಿ ಏನು ಪ್ರಯೋಜನವಿಲ್ಲ. ಅಥವಾ ಈ ಪವಿತ್ರ ವಾರದಲ್ಲಿ, ಈ ಪವಿತ್ರ ಗುರುವಾರ ಶುಕ್ರವಾರದಲ್ಲಿ ನಾನು ಕ್ಷಮಿಸಿದ್ದೇನೆ ಎಂದು ಪಾದ ತೊಳೆಯುವುದರಲ್ಲಿ ಪ್ರಯೋಜನವಿಲ್ಲ. ಕಾಲವೆಲ್ಲ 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 ನನ್ನನ್ನು ನಿನ್ನನ್ನು ಕಾಯುವ, ಕಾಪಾಡಿದಂಥ ದೇವರ ಮುಂದೆ ಕ್ಷಮೆಯಿಂದ, ಪ್ರೀತಿಯಿಂದ ನಾನು ಜೀವಿಸಬೇಕು, ಸಹಿಸಿ ನಾನು ಜೀವಿಸಬೇಕು. ನನ್ನ ಕುಟುಂಬವನ್ನು, ಕುಟುಂಬದ ಸದಸ್ಯರನ್ನು ಸಹಿಸಿ ನಾನು ಜೀವಿಸಬೇಕು. ನನ್ನ ಮಿತ್ರರನ್ನು, ನೆರೆಹೊರೆಯವರನ್ನ ಸ್ನೇಹಿಸಬೇಕು. ನನ್ನ ವಿಚಾರಣೆ ಜನರನ್ನ, ನನ್ನನ್ನು ದ್ವೇಷಿಸಿ ಹಿಂಸಿಸುವವರನ್ನ ನಾನು ಪ್ರೀತಿಸಿ, ನಾನು ಸಹಿಸಿ ನಾನು ಜೀವಿಸಬೇಕು. ಆಗಲೇ ಪ್ರಿಯರೇ, ನಾನು ಸೌಂದರ್ಯವುಳ್ಳವನು, ಸೌಂದರ್ಯವುಳ್ಳವಳು. ಈ ಬೆಳಗಿನ ಜಾವದಲ್ಲಿ ನಾವು ಚಿಂತಿಸುವಾಗ ಕೀರ್ತನೆಗಾರ ಹೇಳುತ್ತಾನೆ, ಮಧುರಮಯವಾದಂತಹ ವಾಕ್ಯದಲ್ಲಿ ಹೇಳುತ್ತಾನೆ, ನನ್ನ ಪಿತನು ಕೊಟ್ಟ ಆಜ್ಞೆಗಳನ್ನು ಪಾಲಿಸಿ ಅವರ ಪ್ರೀತಿಯಲ್ಲಿ ನಾನು ನೆಲೆಗೊಂಡಿರುವ ಹಾಗೆ ನೀವು ಕೂಡ ನಾನು ಕೊಟ್ಟ ಆಜ್ಞೆಗಳನ್ನು ಪಾಲಿಸಿದರೆ ನನ್ನ ಪ್ರೀತಿಯಲ್ಲಿ ನೆಲೆಗೊಳ್ಳುವಿರಿ. ನೋಡಿ, ಕೀರ್ತನೆಗಾರ ಹೇಳಿದ ಮಾತನ್ನೇ ಯೇಸುಸ್ವಾಮಿ ಹೇಳಿದ್ದಾರೆ. ಅಂದರೆ ಯೇಸುಸ್ವಾಮಿ ಕೀರ್ತನೆಗಳನ್ನು ಓದ್ತಾ ಇದ್ದರು, ಧರ್ಮಶಾಸ್ತ್ರ ಯೇಸುಸ್ವಾಮಿ ಓದ್ತಾ ಇದ್ರು. ಅದಕ್ಕೆ ಯೇಸುಸ್ವಾಮಿ ಹಲವಾರು ಕಡೆ ನಾವು ನೋಡ್ತೇವೆ, ಧರ್ಮಶಾಸ್ತ್ರದ ಕುರಿತು ಹೊಸ ಒಡಂಬಡಿಕೆಯಲ್ಲಿ ತಾವು ಹೇಳುತ್ತಾರೆ, ಶಿಷ್ಯರ ಮಧ್ಯದಲ್ಲಿ ಹೇಳುತ್ತಾರೆ ವಾಚನಗಳನ್ನ. ನೋಡಿ, ಯೇಸು ಹೇಳಿದ್ರು, ತಂದೆ ದೇವರು ಹೇಳಿದ್ರು, ನಾನು ಪ್ರೀತಿಸಿದಂತೆ ನೀವು ಪ್ರೀತಿಸಿರಿ.
ನೆರೆಯವರನ್ನು ಪ್ರೀತಿಸಿರಿ. ಕೀರ್ತನೆಗಾರ ಹೇಳಿದ ಅದೇ ಕೀರ್ತನೆಗಾರ ನುಡಿಯನ್ನು ಹೇಳ್ತಾ ಇದ್ದಾರೆ. ನಾನು ಅವರು ಹೇಳ್ತಾರೆ, ನನ್ನ ಪಿತನು ಕೊಟ್ಟ ಆಜ್ಞೆಗಳನ್ನು ಪಾಲಿಸಿ ಆತನ ಪ್ರೀತಿಯಲ್ಲಿ ನಾನು ನೆಲೆಗೊಂಡಿರುವ ಹಾಗೆ ನೀವು ಕೂಡ ನಾನು ಕೊಟ್ಟ ಆಜ್ಞೆಗಳನ್ನು ಪಾಲಿಸಿದರೆ ನನ್ನ ಪ್ರೀತಿಯಲ್ಲಿ ನೆಲೆಗೊಂಡಿರುವಿರಿ. ನನ್ನ ಆಜ್ಞೆಗಳನ್ನು ಪಾಲಿಸಿದರೆ, ಯೇಸುವಿನ ಆಜ್ಞೆಗಳನ್ನು, ದೇವರ ಆಜ್ಞೆಗಳನ್ನು ಪಾಲಿಸಿದರೆ ನಾವು ಅವರ ಪ್ರೀತಿಯಲ್ಲಿ ನೆಲೆಗೊಳ್ಳಲು ಸಾಧ್ಯ. ಇಲ್ಲದಿದ್ದರೆ ನಾವು ಅವರ ಪ್ರೀತಿಯಲ್ಲಿ ನೆಲೆಗೊಳ್ಳಲು ಸಾಧ್ಯವಿಲ್ಲ. ಕ್ರೈಸ್ತರು. ಹೌದು ಪ್ರಿಯ ಸಹೋದರನೇ, ಸಹೋದರಿಯೇ, ಕೇವಲ ನಮ್ಮ ಪ್ರಾರ್ಥನೆಗಳು ಶಬ್ದವಾಗಬಾರದು, ನಮ್ಮ ಕ್ರಿಯೆಗಳು ಶಬ್ದವಾಗಬೇಕು, ನಮ್ಮ ಪ್ರಾರ್ಥನೆಗಳು ಶಕ್ತಿಯಾಗಬೇಕು. ನಾನು ಪ್ರೀತಿಸಬೇಕು, ನಾನು ಪ್ರೀತಿಸಬೇಕು, ಆಜ್ಞೆಗಳನ್ನ ಪಾಲಿಸಬೇಕು. ದೇವರ ಆಜ್ಞೆಯ ಪ್ರೀತಿ, ದೇವರ ಆಜ್ಞೆಯ ಪ್ರೀತಿ. ನಮ್ಮ ಮನಸ್ಸಿನಲ್ಲಿ ಮನ ಕಲವ ಕಲ್ಮಶಗಳನ್ನು ಇಟ್ಟುಕೊಂಡು ನಾನು ಪ್ರೀತಿಸ್ತೇನೆ ಅಂತೇಳಿ ಇವತ್ತು ಹೋಗಿ ಆ ಆರಾಧನೆಯಲ್ಲಿ ಕುತ್ಕೊಂಡು ಪರಮಪ್ರಸಾದದಲ್ಲಿ ಸ್ವೀಕರಿಸಿ ರಾತ್ರಿ ಎಲ್ಲ ಕುತ್ಕೊಂಡು ಜಾಗರಣೆ ಮಾಡಿ ನಾಳೆ ಪವಿತ್ರ ಶುಕ್ರವಾರ ಹ್ಯಾಪಿ ಫೀಸ್ಟ್ ಅಂತೇಳಿ ಏನು ಪ್ರಯೋಜನ ಆಗೋದಿಲ್ಲ. ಮನಪೂರ್ವಕವಾದ ಪ್ರೀತಿ ಕ್ಷಮೆ ನಮ್ಮಲ್ಲಿರಬೇಕು. ದೇವರ ಆಜ್ಞೆ ನಾನು ಪ್ರೀತಿಸಬೇಕು, ನಾನು ಹುಡುಕಿ ಹೋಗಬೇಕು, ನಾನು ಹುಡುಕಿ ಹೋಗಿ ಹೇಳಬೇಕು, I love you, ನಾನು ನಿನ್ನನ್ನು ಪ್ರೀತಿಸ್ತೇನೆ, I forgive you, ನಾನು ನಿನ್ನನ್ನು ಕ್ಷಮಿಸ್ತೇನೆ, ಬಾ ಬಾ ನನ್ನೊಡನೆ ಒಂದಾಗು, ಬಾ ನಾವಿಬ್ಬರು ಒಂದಾಗೋಣ, ದೇವರ ಸಾನ್ನಿಧ್ಯದಲ್ಲಿ ಒಂದಾಗೋಣ. ಹಂಚಿಕೊಳ್ಳುವ ಪ್ರೀತಿ, ಇದೇ ಪ್ರೀತಿ ಪ್ರಿಯರೇ, ಇದೇ ದೇವರ ಆಜ್ಞೆ, ಇದೇ ಈ ದಿನದ ಚಿಂತನೆ. ಈ ಚಿಂತನೆಗಳು ಕೇವಲ ಕ್ಷಣಿಕವಾದುದಲ್ಲ, ಇಂದು ಕೇಳಿ ನಾಳೆ ಮರೆಯುವಂಥದ್ದಲ್ಲ, ನಮ್ಮ ಜೀವಿತದಲ್ಲಿ ಅಳವಡಿಸುವಂಥದ್ದು, ನಮ್ಮ ಜೀವಿತದಲ್ಲಿ ಅಳವಡಿಸುವಂಥದ್ದು. ನೋಡಿ, ಒಂದು ಪಾರಿವಾಳವನ್ನು ನೋಡಿದರೆ ಒಂದು ಪಾರಿವಾಳ ತನ್ನ ಜೊತೆಗೆ ಪಾರಿವಾಳ ಜೊತೆ ಸದಾ ಇರುತ್ತದೆ. ಆದರೆ ತನ್ನ ಪಾರಿವಾಳವನ್ನು ಕಳೆದುಕೊಳ್ಳುವಾಗ, ತನ್ನ ಜೊತೆಗಾತಿಯನ್ನು ಪಾರಿವಾಳ ಕಳೆದುಕೊಳ್ಳುವಾಗ ಏನು ಮಾಡುತ್ತದೆ ಗೊತ್ತಾ? ಎತ್ತರಕ್ಕೆ ಹಾರುತ್ತದೆ ಪಾರಿವಾಳ. ಎತ್ತರಕ್ಕೆ ಹಾರಿ ಅಲ್ಲಿಂದ ತನ್ನ ಹಾರುವಿಕೆಯನ್ನು ಬಿಟ್ಟು ಬಿಡುತ್ತದೆ. ಅದು ಮೇಲಿನಿಂದ ರಭಸವಾಗಿ ಕೆಳಗೆ ಬಿದ್ದು ಸತ್ತು ಹೋಗುತ್ತದೆ. ಇದು ಪಾರಿವಾಳದ ಸ್ವಭಾವ. ಒಂದು ಕೋತಿಯನ್ನು ನೋಡುವುದಾದರೆ ಕೋತಿ ತನ್ನ ಜೊತೆಗಾತಿಯನ್ನು ತುಂಬಾ ಪ್ರೀತಿಸುತ್ತದೆ. ಆದರೆ ಒಂದು ಪಕ್ಷ ಆ ಕೋತಿ ಜೊತೆಗಾತಿಯಾದ ಕೋತಿ ಮತ್ತೊಂದು ಕೋತಿಯನ್ನು ಪ್ರೀತಿಸಿ ಹಿಂಬಾಲಿಸಿದರೆ ಈ ಪ್ರೀತಿಸಿದ ಕೋತಿ ಎತ್ತರವಾದ ಗುಡ್ಡಕ್ಕೆ ಹೋಗಿ ಅಲ್ಲಿಂದ ಮೇಲಿನಿಂದ ಧುಮುಕಿ ಸತ್ತು ಹೋಗುತ್ತದೆ. ಹೌದು ಪ್ರಿಯರೇ, ಪ್ರಿಯರೇ, ಇವತ್ತು ಪ್ರಾಣಿಗಳಲ್ಲಿ ಪ್ರೀತಿ ಉಂಟು, ಪ್ರಾಣಿಗಳಲ್ಲಿ ಪ್ರೀತಿ ಉಂಟು. ಒಂದು ನಾಯಿಯನ್ನು ನೋಡುವಾಗ ಆ ನಾಯಿ ತನ್ನ ಜೊತೆಗಾತಿ ನಾಯಿಯೊಡನೇ ಹಗಲು ರಾತ್ರಿ ಸುತ್ತುತ್ತದೆ. ನನ್ನ ಮನೆಯ ಮುಂದೆ ಎರಡು ನಾಯಿಗಳಿದೆ. ಹುಟ್ಟಿದ ಚಿಕ್ಕ ಪುಟ್ಟ ಮರಿಯಿಂದ ಆರು ಮರಿಗಳನ್ನು ಹಾಕಿ ನಾಲ್ಕು ಮರಿಗಳು ತಪ್ಪಿ ಹೋದವು, ಎರಡು ಮರಿಗಳು ನನ್ನ ಮನೆಯ ಮುಂದೆ ಇದೆ. ಒಂದು ಗಂಡು ನಾಯಿ, ಒಂದು ಹೆಣ್ಣು ನಾಯಿ. ಪ್ರಿಯರೇ, ಇದರ ಸ್ವಭಾವವನ್ನು ನಾನು ಪ್ರತಿದಿನವೂ ನೋಡುತ್ತೇನೆ, ಪ್ರತಿದಿನವೂ ಇದನ್ನು ನೋಡಿ ನಾನು ಚಿಂತಿಸುತ್ತೇನೆ. ಈ ಎರಡು ಗಂಡು ಹೆಣ್ಣು ನಾಯಿಗಳು ಸುಮಾರು ಈಗ ಒಂದು ವರ್ಷ ಪ್ರಾಯವಾಗಿ ಹೋಯಿತು.
ಒಂದು ವರ್ಷ ಪ್ರಾಯವಾದರೂ ಸಹ ಎರಡು ಸಹ ಬಿಟ್ಟು ಇರುವುದಿಲ್ಲ. ಈ ಗಂಡಿನ ನಾಯಿನ ಈ ಗಂಡು ನಾಯಿ ಜೊತೆ ಬೇರೆ ಯಾವ ಹೆಣ್ಣು ನಾಯಿ ಬಂದರೂ ಸಹ ಈ ಜೊತೆಗಾತಿಯಾದ ಹೆಣ್ಣು ನಾಯಿ ಬಿಡುವುದಿಲ್ಲ. ಹಾಗೆ ಹೆಣ್ಣು ನಾಯಿಯನ್ನು ಹುಡುಕಿ ಯಾವ ಗಂಡು ನಾಯಿ ಬಂದರೂ ಸಹ ಈ ಜೊತೆಗಾತಿಯಾದಂತಹ ಗಂಡು ನಾಯಿ ಬಿಡುವುದಿಲ್ಲ. ನೋಡಿ, ಎಂಥ ಒಂದು ಮಧುರವಾದ ಪ್ರೀತಿ. ಮಾತ್ರವಲ್ಲ, ಒಂದು ವರ್ಷವಾದರೂ ಈ ಪ್ರಾಣಿ, ಈ ನಾಯಿಗಳು ಒಂದು ವರ್ಷವಾದರೂ ಸಹ ಪರಸ್ಪರ ಪ್ರೀತಿಯಲ್ಲೇ ಇದೆ ಸಹ ಅವುಗಳು ದೈಹಿಕವಾದಂತಹ ಯಾವುದೇ ಸುಖದಲ್ಲಿ ಒಂದಾಗಲಿಲ್ಲ, ಅವುಗಳು ಮರಿಯಾಕಲಿಲ್ಲ. ಎಂಥ ಆಶ್ಚರ್ಯ ನೋಡಿ. ಒಂದು ನಾಯಿ ಪ್ರಾಣಿ, ಕಾಡು ಒಂದು ಪ್ರಾಣಿ, ಪ್ರಾಣಿಯಲ್ಲಿ ಇಷ್ಟು ಪ್ರೀತಿ ಇದೆ. ಜೊತೆಯಲ್ಲಿ ಗಂಡು ಹೆಣ್ಣಾಗಿದ್ದರೆ ಅಂತ ಇದ್ದು ಇರುವಂತಹ ಎಷ್ಟೋ ನಾಯಿಗಳನ್ನು ನೋಡುವಾಗ ಅದು ಅವುಗಳು ಮರಿಗಳನ್ನು ಹಾಕುತ್ತದೆ, ಒಂದು ಸೇರುತ್ತದೆ. ಆದರೆ ಈ ಎರಡೂ ನಾಯಿಗಳು ವರ್ಷಗಳು ಕಳೆದರೂ ಸಹ ಒಂದು ಸೇರುವುದಿಲ್ಲ, ಬೇರೆ ನಾಯಿಗಳು ಅವರುಗಳೊಂದಿಗೆ ಸೇರಲು ಬಿಡುವುದಿಲ್ಲ. ಹಗಲು ರಾತ್ರಿ ಜೊತೆಯಲ್ಲಿ ಒಬ್ಬರ ಮೇಲೆ ತಲೆ, ಹೊಟ್ಟೆಯ ಮೇಲೆ ಕೈ ತಲೆಯಿಟ್ಟು ಮಲಗುತ್ತವೆ. ಅಷ್ಟು ಪ್ರೀತಿ. ಪ್ರೀತಿಗಿರುವಾಗ ನನ್ನ ಪ್ರೀತಿ, ನಿಮ್ಮ ಪ್ರೀತಿ ದೇವರ ಮುಂದೆ ಯಾವ ಪ್ರೀತಿಯಾಗಿದೆ? ಅಥವಾ ದೇವರು ನಮಗೆ ಕೊಟ್ಟಂತಹ ಕುಟುಂಬದ ಮುಂದೆ, ಸಮಾಜದ ಮುಂದೆ ಹಾಗೂ ವಿಚಾರಣೆಯ ಮುಂದೆ, ನಮ್ಮಲ್ಲಿ ಪ್ರೀತಿಸುವವರ ಮುಂದೆ ನಮ್ಮ ಪ್ರೀತಿ ಹೇಗಿದೆ? ಯೋಚನೆ ಮಾಡಿ ಪ್ರಿಯರೇ, ಯೋಚಿಸಿ. ಕೀರ್ತನೆಗಾರ ಹೇಳುತ್ತಾನೆ, ಮೂವತ್ ಐವತ್ತೈದನೇ ಅಧ್ಯಾಯ ಹತ್ತನೇ ವಾಕ್ಯ, ನನ್ನ ಪಿತನು ಕೊಟ್ಟ ಆಜ್ಞೆಗಳನ್ನು ಪಾಲಿಸಿ ಅವರ ಪ್ರೀತಿಯಲ್ಲಿ ನಾನು ನೆಲೆಗೊಂಡಿರುವ ಹಾಗೆ ನೀವು ಕೂಡ ನಾನು ಕೊಟ್ಟ ಆಜ್ಞೆಗಳನ್ನು ಪಾಲಿಸಿದರೆ ನನ್ನ ಪ್ರೀತಿಯಲ್ಲಿ ನೆಲೆಗೊಂಡಿರುವಿರಿ. ಇದನ್ನು ಯೇಸು ಸ್ವಾಮಿ ಎಂದು ಪಾಲಿಸಿದರು. ಪರರ ಪಾದಗಳನ್ನು ತೊಳೆದರು, ಶಿಷ್ಯರ ಪಾದಗಳನ್ನು ತೊಳೆದರು, ತೊಳೆದಂತೆ ನಮಗೂ ಸಹ ತೊಳೆಯಲು ಹೇಳಿದರು. ಒಂದು ಕ್ಷಣ ಚಿಂತಿಸುವ ಪ್ರಿಯರೇ, ಒಂದು ಕ್ಷಣ ಚಿಂತಿಸುವ. ನಾನು ಯಾರಾಗಿದ್ದೇನೆ? ನಾನು ಹೇಗೆ ಜೀವಿಸಿದ? ಪಾರಿವಾಳದಂತಿದ್ದೇನೆ ಅಥವಾ ಕೋತಿಯಂತಿದ್ದೇನೆ? ಅಥವಾ ನನ್ನ ಕಣ್ಣು ಮುಂದೆ ಈಗ ಕೇಳಿದ ನಾಯಿ ಅಂತಿದ್ದೇನ? ಅಥವಾ ನಿಜವಾಗಿಯೂ ಆ ಪ್ರಭುವಿನ ಮಗನಾಗಿ ಮಗಳಾಗಿದ್ದೇನ? ಆಜ್ಞೆಯನ್ನು ಪಾಲಿಸುವನಾಗಿದ್ದೇನೆ ಎಂಬುದನ್ನ ಚಿಂತಿಸೋಣ, ಚಿಂತಿಸೋಣ. ಕೀರ್ತನೆ ಐವತ್ತೈದನೇ ಅಧ್ಯಾಯ ಹತ್ತನೇ ವಾಕ್ಯ, ದೇವರ ವಾಕ್ಯವಿದು.
ದೇವರಿಗೆ
ದೇವರಿಗೆ ಕೃತಜ್ಞತೆ ಸಲ್ಲಲಿ.
ಕೀರ್ತನೆಗಳ ಐವತ್ತೈದನೇ ಅಧ್ಯಾಯ ಹತ್ತನೇ ವಾಕ್ಯ.
ಕೀರ್ತನೆ ಐವತ್ತೈದನೇ ಅಧ್ಯಾಯ ವಾಕ್ಯ ಹತ್ತು. ನನ್ನ ಪಿತನು ಕೊಟ್ಟ ಆಜ್ಞೆಗಳನ್ನು ಪಾಲಿಸಿ ಅವರ ಪ್ರೀತಿಯಲ್ಲಿ ನಾನು ನೆಲೆಗೊಂಡಿರುವ ಹಾಗೆ ನೀವು ಕೂಡ ನಾನು ಕೊಟ್ಟ ಆಜ್ಞೆಗಳನ್ನು ಪಾಲಿಸಿದರೆ ನನ್ನ ಪ್ರೀತಿಯಲ್ಲಿ ನೆಲೆಗೊಂಡಿರುವಿರಿ. ಪ್ರಭುವಿನ ವಾಕ್ಯ.
ದೇವರಿಗೆ ಕೃತಜ್ಞತೆ ಸಲ್ಲಲಿ.
ದೇವರಿಗೆ ಕೃತಜ್ಞತೆ ಸಲ್ಲಲಿ.
ಕೀರ್ತನೆಗಳ ಐವತ್ತೈದನೇ ಅಧ್ಯಾಯ ಹತ್ತನೇ ವಾಕ್ಯ. ನನ್ನ ಪಿತನು ಕೊಟ್ಟ ಆಜ್ಞೆಗಳನ್ನು ಪಾಲಿಸಿ ಅವರ ಪ್ರೀತಿಯಲ್ಲಿ ನಾನು ನೆಲೆಗೊಂಡಿರುವ ಹಾಗೆ ನೀವು ಕೂಡ ನಾನು ಕೊಟ್ಟ ಆಜ್ಞೆಗಳನ್ನು ಪಾಲಿಸಿದರೆ ನನ್ನ ಪ್ರೀತಿಯಲ್ಲಿ ನೆಲೆಗೊಂಡಿರುವಿರಿ. ಪ್ರಭುವಿನ ವಾಕ್ಯ.
ದೇವರಿಗೆ ಕೃತಜ್ಞತೆ ಸಲ್ಲಲಿ.
ದೇವರಿಗೆ ಕೃತಜ್ಞತೆ ಸಲ್ಲಲಿ.
ಕೀರ್ತನೆಗಳು ಐವತ್ತೈದನೇ ಅಧ್ಯಾಯ ವಾಕ್ಯ ಹತ್ತು. ನನ್ನ ಪಿತನು ಕೊಟ್ಟ ಆಜ್ಞೆಗಳನ್ನು ಪಾಲಿಸಿ ಅವರ ಪ್ರೀತಿಯಲ್ಲಿ ನಾನು ನೆಲೆಗೊಂಡಿರುವ ಹಾಗೆ ನೀವು ಕೂಡ ನಾನು ಕೊಟ್ಟ ಆಜ್ಞೆಗಳನ್ನು ಪಾಲಿಸಿ ನನ್ನ ಪ್ರೀತಿಯಲ್ಲಿ ನೆಲೆಗೊಂಡುವಿರಿ. ಪ್ರಭುವಿನ ವಾಕ್ಯ.
ದೇವರಿಗೆ ಕೃತಜ್ಞತೆ ಸಲ್ಲಲಿ.
ದೇವರಿಗೆ ಕೃತಜ್ಞತೆ ಸಲ್ಲಲಿ.
ಕೀರ್ತನೆ ಐವತ್ತೈದನೇ ಅಧ್ಯಾಯ ಹತ್ತನೇ ವಾಕ್ಯ. ನನ್ನ ಪಿತನು ಕೊಟ್ಟ ಆಜ್ಞೆಗಳನ್ನು ಪಾಲಿಸಿ ಅವರ ಪ್ರೀತಿಯಲ್ಲಿ ನಾನು ನೆಲೆಗೊಂಡಿರುವ ಹಾಗೆ ನೀವು ಕೂಡ ನಾನು ಕೊಟ್ಟ ಆಜ್ಞೆಗಳನ್ನು ಪಾಲಿಸಿದರೆ ನನ್ನ ಪ್ರೀತಿಯಲ್ಲಿ ನೆಲೆಗೊಂಡಿರುವಿರಿ. ಪ್ರಭುವಿನ ವಾಕ್ಯವಿದು.
ದೇವರಿಗೆ ಕೃತಜ್ಞತೆ ಸಲ್ಲಲಿ.
ದೇವರಿಗೆ ಕೃತಜ್ಞತೆ ಸಲ್ಲಲಿ.
ಕೀರ್ತನೆಗಳು ಐವತ್ತೈದು ವಾಕ್ಯ ಹತ್ತು. ನನ್ನ ಪಿತನು ಕೊಟ್ಟ ಆಜ್ಞೆಗಳನ್ನು ಪಾಲಿಸಿ ಅವರ ಪ್ರೀತಿಯಲ್ಲಿ ನಾನು ನೆಲೆಗೊಂಡಿರುವ ಹಾಗೆ ನೀವು ಕೂಡ ನಾನು ಕೊಟ್ಟ ಆಜ್ಞೆಗಳನ್ನು ಪಾಲಿಸಿದರೆ ನನ್ನ ಪ್ರೀತಿಯಲ್ಲಿ ನೆಲೆಗೊಂಡಿರುವಿರಿ. ದೇವರ ವಾಕ್ಯ.
ದೇವರಿಗೆ ಕೃತಜ್ಞತೆ ಸಲ್ಲಲಿ.
ಕೃತಜ್ಞತೆ ಸಲ್ಲಲಿ.
ಕೀರ್ತನೆ ಐವತ್ತೈದು ಹತ್ತನೇ ವಾಕ್ಯ. ನನ್ನ ಪಿತನು ಕೊಟ್ಟ ಆಜ್ಞೆಗಳನ್ನು ಪಾಲಿಸಿ ಅವರ ಪ್ರೀತಿಯಲ್ಲಿ ನಾನು ನೆಲೆಗೊಂಡಿರುವ ಹಾಗೆ ನೀವು ಕೂಡ ನಾನು ಕೊಟ್ಟ ಆಜ್ಞೆಗಳನ್ನು ಪಾಲಿಸಿದರೆ ನನ್ನ ಪ್ರೀತಿಯಲ್ಲಿ ನೆಲೆಗೊಂಡು ಇರುವಿರಿ. ಪ್ರಭುವಿನ ವಾಕ್ಯ.
ದೇವರಿಗೆ ಕೃತಜ್ಞತೆ ಸಲ್ಲಲಿ.
ಕೀರ್ತನೆ ಐವತ್ತೈದು ವಾಕ್ಯ ಹತ್ತು. ನನ್ನ ಪಿತನು ಕೊಟ್ಟ ಆಜ್ಞೆಯನ್ನು ಪಾಲಿಸಿ ಅವರ ಪ್ರೀತಿಯಲ್ಲಿ ನಾನು ನೆಲೆಗೊಂಡಿರುವ ಹಾಗೆ ನೀವು ಕೂಡ ನಾನು ಕೊಟ್ಟ ಆಜ್ಞೆಗಳನ್ನು ಪಾಲಿಸಿದರೆ ನನ್ನ ಪ್ರೀತಿಯಲ್ಲಿ ನೆಲೆಗೊಂಡಿರುವಿರಿ. ಪ್ರಭುವಿನ ವಾಕ್ಯವಿದು.
ದೇವರಿಗೆ ಕೃತಜ್ಞತೆ ಸಲ್ಲಲಿ.
ಸಲ್ಲಲಿ.
ಕೀರ್ತನೆ ಐವತ್ತೈದನೇ ಅಧ್ಯಾಯ ಹತ್ತನೇ ವಾಕ್ಯ. ನನ್ನ ಪಿತನು ಕೊಟ್ಟ ಆಜ್ಞೆಗಳನ್ನು ಪಾಲಿಸಿ ಅವರ ಪ್ರೀತಿಯಲ್ಲಿ ನಾನು ನೆಲೆಗೊಂಡಿರುವ ಹಾಗೆ ನೀವು ಕೂಡ ನಾನು ಕೊಟ್ಟ ಆಜ್ಞೆಗಳನ್ನು ಪಾಲಿಸಿದರೆ ನನ್ನ ಪ್ರೀತಿಯಲ್ಲಿ ನೆಲೆಗೊಂಡಿರುವಿರಿ. ಪ್ರಭುವಿನ ವಾಕ್ಯ.
ದೇವರಿಗೆ ಕೃತಜ್ಞತೆ ಸಲ್ಲಲಿ. ಅಪ್ಪ ತಂದೆಯೇ, ಸ್ತೋತ್ರ ರಾಜ, ವಂದನೆಗಳು ರಾಜ. ಸ್ವಾಮಿ, ಈ ಚಿಂತನೆಗಳು ನಮ್ಮ ಬದುಕಿನಲ್ಲಿ ಅತಿ ಶ್ರೇಷ್ಠ ಮೌಲ್ಯವಾಗಿ ನೀವು ಕೊಡುತ್ತಿದ್ದೀರಿ ಸ್ವಾಮಿ, ಅದಕ್ಕಾಗಿ ಸ್ತೋತ್ರ ಸ್ವಾಮಿ. ಈ ತಪಸ್ಸು ಕಾಲದ ಈ ಪವಿತ್ರ ವಾರದಲ್ಲಿ, ಈ ಪವಿತ್ರ ಗುರುವಾರ ಸ್ವಾಮಿ, ನಿಮ್ಮ ಆಜ್ಞೆಗಳನ್ನು ಪಾಲಿಸುವಂತಹ ಕೃಪೆಯನ್ನು ನಮಗೆ ಕೊಡಿರಿ ಸ್ವಾಮಿ. ಪರರನ್ನು ಕ್ಷಮಿಸುವಂತೆ, ಪ್ರೀತಿಸುವಂತೆ, ನಾವು ಶತ್ರು ಎಂದು ಎಣಿಸಿರುವವರನ್ನು ಹಾಗೂ ನಮ್ಮನ್ನು ಶತ್ರು ಎಂದು ಎಣಿಸಿರುವವರನ್ನು ನಾವು ಪ್ರೀತಿಸಿ ಗೌರವಿಸುವಂತೆ ಮಾಡಿರಿ ಸ್ವಾಮಿ. ವಿಶೇಷವಾಗಿ ಎಲ್ಲ ಯಾಜಕರುಗಳ ಮೇಲೆ ಕರುಣೆ ತೋರಿ, ದಯೆ ತೋರಿ ಅವರನ್ನು ಆಶೀರ್ವದಿಸಿ ಸಂರಕ್ಷಿಸಿರಿ ಸ್ವಾಮಿ. ಯೇಸುವೇ, ಈ ಚಿಂತನೆಯ ಮೂಲಕವಾಗಿ ನಾವು ಪ್ರಾರ್ಥಿಸುವಾಗ ಈ ಪವಿತ್ರ ವಾರಗಳು ನಮಗೆ ಹೊಸ ಚೈತನ್ಯವನ್ನು ತರಲಿ, ಪರಿವರ್ತನೆಯನ್ನು ತರಲಿ ಸ್ವಾಮಿ.
ಈ ದಿನಗಳಲ್ಲಿ ನಾವು ಮಾಡಿದಂತಹ ಉಪವಾಸಗಳು ನಿಮ್ಮ ಮುಂದೆ ಇದೆ, ತ್ಯಾಗಗಳು ನಿಮ್ಮ ಮುಂದೆ ಇದೆ ಸ್ವಾಮಿ. ನಮ್ಮ ಬಲಹೀನತೆಗಳು ಸಹ ನಿಮ್ಮ ಮುಂದೆ ಇದೆ ಸ್ವಾಮಿ. ನಮ್ಮ ಮೇಲೆ ಕರುಣೆ ತೋರಿ, ದಯೆ ತೋರಿ, ನಮ್ಮನ್ನು ಕ್ಷಮಿಸಿ ಆಶೀರ್ವದಿಸಿರಿ ಸ್ವಾಮಿ. ಈ ದಿನದಲ್ಲಿ ನಾವು ಮಾಡುವ ಎಲ್ಲ ಕಾರ್ಯಗಳು, ಕೆಲಸಗಳು, ಪ್ರಾರ್ಥನಾ ಸಮಯಗಳು ಶ್ರೇಷ್ಠವಾಗಲಿ ಸ್ವಾಮಿ. ಈ ದಿನವೆಲ್ಲ ನಾವು ಕುಳಿತು ಪ್ರಾರ್ಥಿಸುವ ಪ್ರಾರ್ಥನಾ ಸಮಯಗಳು ಅತಿ ಶ್ರೇಷ್ಠವಾಗಲಿ ಸ್ವಾಮಿ. ನಿಮ್ಮೊಂದಿಗೆ ಐಕ್ಯವಾಗಲಿ ಸ್ವಾಮಿ. ನಿಮ್ಮ ಪ್ರಸನ್ನತೆಯಲ್ಲಿ ತುಂಬಿಕೊಳ್ಳಲಿ ಸ್ವಾಮಿ. ನಮ್ಮ ಮನಸ್ಸು ನಿಮ್ಮತ್ತ ಈ ದಿನದಲ್ಲಿ ಕೇಂದ್ರೀಕೃತವಾಗಲಿ ಸ್ವಾಮಿ. ಯೇಸುವೆ, ನಿಮ್ಮ ಪರಿಶುದ್ಧಾತ್ಮನನ್ನು ನಮಗೆ ಕರುಣಿಸಿರಿ ಸ್ವಾಮಿ. ಒಂದೊಂದು ಕುಟುಂಬಗಳನ್ನು, ಕುಟುಂಬದ ವ್ಯಕ್ತಿಗಳನ್ನು ಸ್ವಾಮಿ ಆಶೀರ್ವದಿಸಿರಿ ಸ್ವಾಮಿ. ನಮ್ಮ ಕುಟುಂಬವನ್ನು, ಕುಟುಂಬದ ಸದಸ್ಯರುಗಳನ್ನು, ಊರಿನ ಜನತೆಯನ್ನು, ವಿಚಾರಣೆ ಜನತೆಯನ್ನು ಆಶೀರ್ವದಿಸಿರಿ ಸ್ವಾಮಿ. ನಮ್ಮ ನೆರೆಯವರನ್ನು ಆಶೀರ್ವದಿಸಿರಿ ಸ್ವಾಮಿ. Swargiya Yathreಯ ಪ್ರಾರ್ಥನಾ ತಂಡದ ಎಲ್ಲ ಪ್ರತಿನಿಧಿಗಳನ್ನು ಆಶೀರ್ವದಿಸಿರಿ ಸ್ವಾಮಿ. ನಿಮ್ಮ ಪವಿತ್ರಾತ್ಮೆಯಿಂದ ತುಂಬಿ ಅಭಿಷೇಕಿಸಿರಿ ಎಂದು ಪಿತ, ಸುತ, ಪವಿತ್ರಾತ್ಮರ ನಾಮದಲ್ಲಿ ಪ್ರಾರ್ಥಿಸಿದ್ದೇನೆ ಜೀವನವುಳ್ಳ ತಂದೆಯೇ, ಆಮೇನ್,
ಆಮೇನ್.
ಆಮೇನ್.
ಆಮೇನ್,
ಆಮೇನ್.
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 ಆಮೇನ್.